Hello my dear friends, welcome to middle class family vlogs. ಎಲ್ಲರೂ ಹೇಗಿದ್ದೀರಾ? ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಗೆ ಏನು ಅನಿಸ್ತು ಅಂತ. ಕೊನೆವರೆಗೂ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆಮೇಲೆ ಒಂದಿನ ವೀಡಿಯೋ ಹಾಕೋಕ್ಕೆ ಆಗಲಿಲ್ಲ. ಏನಕ್ಕೆ ಅಂದರೆ ಅಲ್ಲಿ ಹೊಸ ಮನೆ ಹತ್ರ ಹೋಗಿದ್ವಿ, ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಮತ್ತು ನನಗೂ ಸ್ವಲ್ಪ ಬೇರೆ ಬೇರೆ ಕೆಲಸ ಇತ್ತು. ಅದಕ್ಕೆ ವಾಯ್ಸ್ ವೀಡಿಯೋ ಎಲ್ಲ ರೆಡಿ ಇತ್ತು, ಬಟ್ ವಾಯ್ಸ್ ಓವರ್ ಕೊಡೋಕ್ಕೇ ಆಗಲಿಲ್ಲ. ಅದಕ್ಕೇ ಸಾರಿ. ವೀಡಿಯೋ ಅದು ಇಂಟಿಮೇಟು ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಅದಕ್ಕೇ ಸಾರಿ. ನೆಕ್ಸ್ಟ್ ಏನು ಗೊತ್ತಾ, ಇವತ್ತು ಸಿರಿಧಾನ್ಯನ ಯೂಸ್ ಮಾಡಿಕೊಂಡು, ಇದು ಲಿಟಲ್ ಮಿಲ್ಲೆಟ್ ಅಂತಲೇ ಹೇಳ್ತಾರೆ. ಅದು ನಾನು ಮುಂದೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಅದ್ರ ಕನ್ನಡದಲ್ಲಿ ನನಗೇನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಅದನ್ನು ಯೂಸ್ ಮಾಡಿಕೊಂಡು ಬಿಸಿಬೇಳೆಬಾತ್ ಮಾಡಿದ್ದೆ. ಓ ಮೈ, ಸಖತ್ತಾಗಿತ್ತು. ಯಾವ ರೈಸ್ಗಿಂತನೂ ಇದು ಅದಕ್ಕಿಂತ ನಾಲ್ಕರಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಹೆಲ್ತಿಗೆ ಹೆಲ್ತು, ಟೇಸ್ಟ್ಗೆ ಟೇಸ್ಟು. ಮತ್ತು ನೀವು ಮಿಲ್ಲೆಟ್ಸಲ್ಲಿ ಯೂಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ನಾನು ಏನು ಪಿನ್ ಟು ಪೆನ್ ಪ್ರೊಸೀಜರ್ ಹೇಳ್ಕೊಟ್ಟಿದ್ದೀನಿ, ತೋರಿಸಿದ್ದೀನಿ, ಅದೇ ಥರ ಮಾಡಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅಂದರೆ ಹಾಕೋದನ್ನೇ ಹಾಕ್ತೀವಿ, ಬಟ್ ನಾವು ಮಾಡೋ ಪ್ರೊಸೀಜರು ಮತ್ತು ಮಾಡೋ ರೀತಿ ಹೇಗೆ, ಹೆಂಗೆ ಬೇಯಿಸ್ತೀವಿ, ಹೆಂಗೆ ಫ್ರೈ ಮಾಡ್ತೀವಿ, ಏನಾದ್ಮೇಲೆ ಏನು ಹಾಕ್ತೀವಿ ಅನ್ನೋದು ತುಂಬಾ ಮ್ಯಾಟ್ರ್ ಆಗುತ್ತೆ. ಅದನ್ನೆಲ್ಲ ಕ್ಲೀನಾಗಿ ತೋರಿಸಿದ್ದೀನಿ ಆಯಿತಾ. ಸೊ ಒಬ್ಬರು ತುಂಬ ಚೆನ್ನಾಗಿ ಮೆಸೇಜ್ ಮಾಡಿದರು, ಅವ್ರ ಹಸ್ಬೆಂಡಿಗೆ ಆಂಧ್ರ ಸ್ಟೈಲ್ ಅಡುಗೆಗಳಿಷ್ಟ ಅಂತೆ. ಆಮೇಲೆ ನಾನು ಹೇಳ್ಕೊಟ್ಟಿರೋ ಟಿಪ್ಸ್ನ ಯೂಸ್ ಮಾಡಿಕೊಂಡು ಪಪ್ಪು ಮಾಡಿದ್ಮೇಲೆ ಅವ್ರಿಗೆ ಇಷ್ಟ ಆಯಿತು ಅಂತ. ನನಗೆ ನಿಜವಾಗ್ಲೂ ತುಂಬ ಮನಸಾರ ಖುಷಿ ಆಯಿತು. ಮೇಡಮ್, ಯಾರು ನೀವು ಮೆಸೇಜ್ ಮಾಡಿದ್ರೆ, ಸೀಮಾ ಅಂತ ಯಾರೋ ಮೆಸೇಜ್ ಮಾಡಿದರು. ಒಬ್ಬರನ್ನ ಅಂದರೆ ಏನಾದರೂ ಯಾರಿಗಾನ ಯೂಸ್ ಆಗ್ತೀವಿ ನಾವು, ನಮ್ಮಿಂದ ಏನಾದರೂ ಒಬ್ರಿಗೆ ಖುಷಿ ಆಗುತ್ತೆ, ಅವ್ರ ಲೈಫಲ್ಲಿ ಏನೋ ಒಂದು ಪಾಸಿಟಿವ್ ಆಗ್ತಾಯಿದೆ ಅಂದರೆ ಎಷ್ಟು ಖುಷಿ ಆಗುತ್ತೆ. ಅದೊಂಥರ ಫುಲ್ಫಿಲ್ಮೆಂಟ್, ಒಂಥರ ನೆಮ್ಮದಿ ಅಂತ ಅನಿಸ್ತಾ ಇರುತ್ತೆ. ಅದೇ ಅಂದ್ಕೊಳ್ತೀನಿ, ಎಷ್ಟೊಂದು ಸತಿ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಿದ್ದಾರಲ್ಲ, ಒಬ್ರಿಗೋ ಇಬ್ರಿಗೋ ಏನು ಒಬ್ರಿಗಾನ ಯೂಸ್ ಆಗ್ತಾಯಿದೆ ಅಲ್ವಾ. ಅದು ಎಷ್ಟೊಂದು ಜನ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಿರ್ತಾರೆ. ಬಟ್ ಅದಕ್ಕೆ ಅಂದ್ಕೊಳ್ತೀನಿ, ವೀಡಿಯೋ ಹಾಕಿಲ್ಲ ಅಂದರೆ ಅಯ್ಯೋ ಎಷ್ಟೊಂದು ಜನ ಕಾಯ್ತಿರ್ತಾರಲ್ವ ಅಂತ ಆ ಥರ ಗಿಲ್ಟ್ ಕಾಣ್ತಾ ಇರುತ್ತೆ. ಬಟ್ ತುಂಬ ಟೈಟ್ ಶೆಡ್ಯೂಲ್ ಇದ್ರೇ ವೀಡಿಯೋ ಮಾಡೋಕ್ಕೆ ಕಷ್ಟ ಆದರೆ ಮಾತ್ರ ನಾನು ಹಾಕಕ್ಕೆ ಹೋಗಲ್ಲ. ಇಲ್ಲ ಅಂದರೆ ಮ್ಯಾಕ್ಸಿಮಮ್ ನಾನು ಟ್ರೈ ಮಾಡ್ತೀನಿ. ಅದು ನಿಮಗೂ ಗೊತ್ತು, ಬೆಳಗ್ಗೆ ನಾಲ್ಕು ಗಂಟೆಗೆ, ನೈಟ್ ಒಂದು ಗಂಟೆಗೆ. ಸೊ ಆ ರೀತಿ ಸಿಚುವೇಶನ್ಸು, ಶೆಡ್ಯೂಲ್ಸು ಎಲ್ಲ ಟ್ರೈ ಮಾಡಿಕೊಂಡು ನಾನು ವಾಯ್ಸ್ ಓವರು ಅದು ಇದು ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಈಗ. ಯಾಕೆಂದರೆ ನನ್ನ ಸ್ಟೂಡೆಂಟ್ಸ್ಗೆಲ್ಲ ಬೋರ್ಡ್ ಎಕ್ಸಾಮ್ಸು, ಅವ್ರಿಗೆ ಎಷ್ಟು ಟ್ರೈನ್ ಮಾಡಬೇಕು ಅಂತ ನಾನು ಟ್ರೈನ್ ಆಗ್ತಾ ಇರಬೇಕು. ಅಂದರೆ ಅವ್ರಿಗೆ ಏನೇನು ಕ್ವಶನ್ ಸಾಲ್ವ್ ಮಾಡಬೇಕು, ಅದನ್ನೆಲ್ಲ ನೋಡ್ತಾ ಇರಬೇಕು. ಅದಕ್ಕೇ ಯಾಕೆಂದರೆ ಇಯರ್ ಎಂಡ್ ಇನ್ನು ಎರಡು ಒಂದೂವರೆ ತಿಂಗಳಲ್ಲಿ ಅವ್ರಿಗೆಲ್ಲ ಎಕ್ಸಾಮ್ಸು. ಯಾವಾಗಲೂ ಅಷ್ಟೇ ನನ್ನ ಸ್ಟೂಡೆಂಟ್ಸಿಗೆ ಎಕ್ಸಾಮು ಅಂದರೆ ನನಗೆ ಟೆನ್ಷನ್ ಟೆನ್ಷನ್ ಥರ ಆಗೋಗುತ್ತೆ. ಯಾಕೆಂದರೆ ಅಷ್ಟು ವರ್ಷ ಪೂರ್ತಿ ಕಷ್ಟಪಟ್ಟಿರ್ತೀವಿ, ಒಳ್ಳೆ ರಿಸಲ್ಟ್ಸ್ ಬರಲಿ ನನ್ನ ಮಕ್ಕಳಿಗೆ ಅನ್ನೋ ಲೆವೆಲ್ಗೆ ಆ ಥರ ಅಷ್ಟೇ. ನೆಕ್ಸ್ಟ್ ಇದು ಏನು ತೋರಿಸ್ತಾ ಇದ್ದೀನಿ ಅಂದರೆ ಪಿ ಸೇಫ್ ಅಂತ. ನಾನು ನನಗೂ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ನನಗೆ ಮೆನ್ಸ್ಟ್ರಲ್ ಕಪ್ ಯೂಸ್ ಮಾಡಬೇಕು ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ತರ್ಟಿ ಫೈವ್ ಕ್ರಾಸ್ ಆದಮೇಲೆ ಸೊ ತುಂಬ ಜನಕ್ಕೆ ಒಂದು ಫ್ಲೋ ಜಾಸ್ತಿ ಆಗುವಂಥದ್ದು, ಬ್ಲೀಡಿಂಗ್ ಜಾಸ್ತಿ ಆಗುವಂಥದ್ದು ಅದೆಲ್ಲ ಆಗ್ತಾ ಇರುತ್ತೆ. ನಾವು ಹೀಗೆ ಮಾತಾಡ್ಬೇಕಾದ್ರೆ ಫ್ರೆಂಡ್ಸು ಅದೆಲ್ಲ ಈ ಥರ ಹೇಳ್ತಿದ್ರು, ಮೆನ್ಸ್ಟ್ರಲ್ ಕಪ್ಪು ತುಂಬಾ ಯೂಸ್ ಆಗುತ್ತೆ, ಅದು ಎಷ್ಟೇ ಪ್ಯಾಡ್ಸು ಅದು ಇದು ಯೂಸ್ ಮಾಡಿಕೊಂಡ್ರು ಇರಿಟೇಷನ್ ಆಗ್ತಾ ಇರುತ್ತೆ, ರೆಡ್ನೆಸ್ ಆಗ್ತಾ ಇರುತ್ತೆ. ಅದು ಲೇಡೀಸ್ಗೆ ಗೊತ್ತು, ಅದು ಎಸ್ಪೆಷಲಿ ಯಾರಿಗೆ ಫ್ಲೋ ಜಾಸ್ತಿ ಆಗಿರುತ್ತೆ ಆಗ್ತಾ ಇರುತ್ತೆ ಅವ್ರಿಗೆ ಗೊತ್ತು. ಅದಕ್ಕೆ ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ, ಇನ್ನು ಟ್ರೈ ಮಾಡಿಲ್ಲ, ನೋಡೋಣ ಹೆಂಗಾಗುತ್ತೋ ಏನೋ ಅಂತ. ಸುಮಾರು ಜನ ಕಮೆಂಟ್ ಮಾಡಿದ್ರಿ ನಾನು ಯೂಸ್ ಮಾಡ್ತಾಯಿದ್ದೀನಿ ಅಂತ, ಅದಕ್ಕೆ ನಾನು ತರಿಸ್ದೆ, ನೋಡೋಣ ಹೆಂಗಾಗುತ್ತೆ ಅಂತ. ಅದಕ್ಕೆ ಎಷ್ಟೊಂದು ಜನ ಲೇಡೀಸ್ಗೂ ಹೆಲ್ಪ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇದು ತುಂಬ ಇಂಟೆನ್ಷನಿಂದ ತರಿಸ್ದೆ. ಇನ್ನೊಂದು ಏನು ಗೊತ್ತಾ, ಅದು ಪ್ಯಾಡ್ಸ್ ಯೂಸ್ ಮಾಡ್ತೀವಿ ಇಲ್ಲ ಅಂತಲ್ಲ, ಒಂದು ಹೊರಗಡೆ ಎಲ್ಲ ಎಲ್ಲ ಒಂದು ಸೇಫ್ಟಿ ಸೈಡ್ಗಿಂತ ಪ್ಯಾಡ್ಸ್ ಯೂಸ್ ಮಾಡ್ತೀವಿ, ಬಟ್ ನಂಬರ್ ಆಫ್ ಪ್ಯಾಡ್ಸ್ ಕಡಿಮೆ ಆಗುತ್ತಲ್ವ ಈಗ ನಾನು ಮೆನ್ಸ್ಟ್ರಲ್ ಕಪ್ ಯೂಸ್ ಮಾಡೋದ್ರಿಂದ ಅಂತ ಅಂದ್ಕೊಂಡು ಸೇಫು ಆ ಥರ ಎಲ್ಲ ಎಲ್ಲ ರಿವ್ಯೂಸ್ ನೋಡಿ, ಯೂಟ್ಯೂಬ್ದೆಲ್ಲ ನೋಡಿ ಆಮೇಲೆ ಪರ್ಚೇಸ್ ಮಾಡಿದ್ರೆ ಬೆಸ್ಟು ಅಂತ ಅನ್ನಿಸ್ತು. ಅದಕ್ಕೆ ಪರ್ಚೇಸ್ ಮಾಡಿದ್ದೀನಿ. ಅದ್ರ ಕಾಸ್ಟ್ ಬಂದು ಫೈವ್ ಸೆವೆಂಟಿ ಫೈವ್. ನೋಡೋಣ, ನನಗೆ ಆಮೇಲೆ ಎಕ್ಸ್ಪೀರಿಯೆನ್ಸ್ ಆದಮೇಲೆ ಹೇಳ್ತೀನಿ ಹೇಗೆ ಏನಾದ್ರು ಲೀಕ್ ಆಗುತ್ತಾ ಏನು ಅಂತ. ಬಟ್ ಅದೇ ಏನೇ ಆದರೂ ಕೂಡ ಇವೆಲ್ಲ ಏನು ಗೊತ್ತಾ, ಓಪನ್ ಆಗಿ ಸ್ವಲ್ಪ ಡಿಸ್ಕಷನ್ಸ್ ಮಾಡ್ಕೋಬೇಕು. ಯಾಕೆಂದರೆ ಇದು ಏನು ನಾವು ಎಷ್ಟೊಂದು ಜನ ನೋಡಿದ್ದೀನಿ ನಾನು, ಪೀರಿಯಡ್ಸ್ ಅಂದರೆ ಏನೋ ಒಂದು ಮುಚ್ಚು ಮರೆ ಮಾಡ್ಕೊಳ್ಳೋವಂಥದ್ದು ಏನಿದೆ, ಅದೊಂದು ಸೈಂಟಿಫಿಕ್ ಪ್ರಾಸೆಸ್ ಅಷ್ಟೇ. ಈಗ ಪ್ರತಿ ತಿಂಗಳು ಒಂದು ಬೇಬಿ ಆಗುತ್ತೆ ಅನ್ನಂಗೆ ನಮ್ಮ ಗರ್ಭಕೋಶ ಪ್ರಿಪೇರ್ ಆಗುತ್ತೆ. ಬೇಬಿ ಆಗದೇ ಇದ್ದರೆ ಆ ಮಗು ಏನೂ ಫರ್ಟಿಲೈಸೇಷನ್ ಆಗಲಿಲ್ಲ ಅಂದರೆ ಅದು ಬ್ಲಡ್ ಮೂಲಕ ಹೊರಗಡೆ ಬರುತ್ತೆ. ಅದನ್ನ ಏನಕ್ಕೆ ನಾವು ಆ್ಯಕ್ಚುಲಿ ಲೆಕ್ಚರರ್ಸ್ ಆಗಿ ನಾವು ಒಂದೊಂದು ಸ್ಟೇಜಲ್ಲಿ ಮಕ್ಳಿಗೆ ಹೇಳ್ಕೊಡ್ತೀವಿ, ಹೈಸ್ಕೂಲ್ಗೆ ಹೇಳ್ಕೊಡ್ತೀವಿ ಪೀರಿಯಡ್ಸ್ ಅಂದರೆ ಏನು, ಮಗು ಹಿಂಗೆ, ಸೊ ಇದನ್ನೆಲ್ಲ ಹೇಳ್ತಾ ಇರ್ತೀವಿ. ಅದೆಲ್ಲ ಒಂದು ನಾಲೆಜ್ ಅಷ್ಟೇ, ಅದ್ರ ಬಗ್ಗೆ ಏನೋ ಮುಚ್ಚುಮರೆ ನಾವೇನು ಅಪರಾಧ ಮಾಡ್ತಿಲ್ಲ. ಸೊ ಅದು ನ್ಯಾಚುರಲ್ ಪ್ರಾಸೆಸ್ ಅದು ಆಗ್ತಾ ಇರುತ್ತೆ. ಅದ್ರ ಬಗ್ಗೆ ಎಲ್ಲ ನಾಚಿಕೆ ಪಟ್ಕೊಂಡು ಅದೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ. ಯಾಕಂದರೆ ಓಪನ್ನಾಗಿ ಏನೋ ಅಂತಲೂ ಹೇಳಲ್ಲ, ಒಂದು ಪ್ರಾಸೆಸ್ ಆಗ್ತಿರುತ್ತೆ. ಈಗ ನೀವು ಯೂರಿನ್ ಪಾಸ್ ಮಾಡ್ತೀರಾ, ವಾಶ್ರೂಮ್ ಯೂಸ್ ಮಾಡ್ತಿದ್ದೀರಾ, ಅದೂ ಒಂದು ಪ್ರಾಸೆಸ್ಸೇ. ಅದೇ ಥರ ನಮ್ಗೆ ಲೇಡೀಸಿಗೆ ಪೀರಿಯಡ್ಸ್ ಅನ್ನೋದು ಆಗ್ತಾ ಇರುತ್ತೆ. ನಮಗೆ ಯೂಟ್ರಸ್ ಇರೋದ್ರಿಂದ ಅಲ್ಲಿ ಫರ್ಟಿಲೈಸೇಷನ್ ಆಗಲ್ಲ, ಸೊ ಪೀರಿಯಡ್ಸ್ ಮೂಲಕ ಮಂತ್ಲಿ ಮಂತ್ಲಿ ಬಂದ್ಬಿಡುತ್ತೆ. ಅದರಲ್ಲಿ ಏನಿದೆ ಮುಚ್ಚುಮರೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ಆ ರೀತಿ ಆಗ್ತಿರತ್ತೆ. ಏನೇ ಆದರೂ ಕೂಡ ನಮಗೆ ಆ ಪೀರಿಯಡ್ಸ್ ಟೈಮಲ್ಲಿ ನಮಗೆ ಮೂಡ್ ಸ್ವಿಂಗ್ಸು, ಅನ್ಕಂಫರ್ಟಬಿಲಿಟಿ, ಬಾಡಿ ಎಲ್ಲ ಒಂಥರ ಪೇನ್ ಆಗೋದ್ರಿಂದ ಯಾರೇ ನನ್ನ ಜೆಂಟ್ಸ್ ನೋಡ್ತಾಯಿದ್ರು ವ್ಲಾಗ್ಸು, ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಆ ಟೈಮಲ್ಲಿ ಮಾತ್ರ ಲೇಡೀಸ್ನ ತುಂಬ ರೆಸ್ಟ್ ಕೊಡಿ. ಆ್ಯಕ್ಚುಲಿ ನನಗೂ ಪರ್ಸ್ನಲಿ ಏನು ಗೊತ್ತಾ, ಕೈ ಕಾಲೆಲ್ಲ ನಡುಗ್ತಾ ಇರುತ್ತೆ, ಫುಲ್ ಸುಸ್ತಾಗ್ತಾ ಇರುತ್ತೆ. ನನಗೆ ಯಾರಾನ ಬಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಆ ಟೈಮಲ್ಲಿ ನಮ್ಮ ಹಸ್ಬೆಂಡ್ ಬಂದುಬಿಟ್ರೆ ಅಂತೂ ಅಪ್ಪಾ ಅಯ್ಯೋ ದೇವ್ರ ಥರ ಕಾಣ್ತಿರ್ತೀನಿ. ಅಪ್ಪ ಎಷ್ಟು ಸುಸ್ ಅಂದರೆ ಆ ಟೈಮಲ್ಲಿ ಯಾರಾನ ಹೆಲ್ಪ್ ಮಾಡಿದ್ರೆ ಸಾಕು ಸಾಕು ಅನಿಸ್ತಾ ಇರುತ್ತೆ. ಅದಕ್ಕೆ ಪ್ಲೀಸ್ ಯಾರಾನ ಜೆಂಟ್ಸ್ ನೋಡ್ತಾ ಇದ್ದರೆ, ನಿಮ್ಮ ಮನೇಲಿ ಯಾರೇ ಲೇಡೀಸ್ ಇದ್ದರು ಅವ್ರ ಪೀರಿಯಡ್ಸಲ್ಲಿದ್ದರೆ ಪ್ಲೀಸ್ ಹೆಲ್ಪ್ ಮಾಡಿ ಆಯಿತಾ. ಆ ಟೈಮಲ್ಲಿ ಲಿಟ್ರಲಿ ಅದು ತುಂಬ ಕಷ್ಟ. ಎಷ್ಟೊಂದು ಜ ನೈಂಟಿ ಪರ್ಸೆಂಟ್ ಹುಡುಗಿರ ಕಷ್ಟ, ಟೆನ್ ಪರ್ಸೆಂಟ್ ಅವ್ರಿಗೆ ಏನೂ ಆಗಲ್ಲ, ಜಸ್ಟ್ ಫ್ಲೋ ಹೋಗ್ತಾ ಇರುತ್ತೆ. ಆಮೇಲೆ ಹೊಟ್ಟೆ ಎಲ್ಲ ಸ್ವಲ್ಪ ಏನೂ ಅಷ್ಟೊಂದೆಲ್ಲ ಕ್ರ್ಯಾಂಪ್ಸ್ ಏನು ಬರಲ್ಲ, ಅದು ಲಕ್ಕಿ ಲೇಡೀಸ್ ಅವರೆಲ್ಲ. ಆಮೇಲೆ ಇನ್ನೊಂದು ಸ್ಟೇಜ್ ಅಂದರೆ ಮಿನೋಪಾಸ್ ಸ್ಟೇಜಲ್ಲಿ ಅಪ್ಪ ನಾನು ಎಷ್ಟು ಜನ ಈಗ ನನ್ನ ಕೊಲೀಗ್ಸು ನನ್ನ ರಿಲೇಟಿವ್ಸ್ನೆಲ್ಲ ನೋಡ್ತಾ ಇದ್ದೀನಿ ಅಂದರೆ ಆ ಪೀರಿಯಡ್ಸ್ ನಿಲ್ಲೋ ಟೈಮಲ್ಲಂತೂ ಅವ್ರಿಗೆ ವಿಪರೀತ ಫುಲ್ ವಿಪರೀತ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಫ್ಲೋ ಹೋಗ್ತಾ ಇರುತ್ತೆ. ನಾನು ಅವ್ರ ಜೊತೆ ಎಲ್ಲ ಮಾತಾಡ್ಬಿಟ್ಟು ಹೆಂಗಪ್ಪ ನಮ್ಮದೆಲ್ಲ ನಿಲ್ಲೋ ಸ್ಟೇಜಲ್ಲಿ ಏನೇನು ಆಗುತ್ತೋ ಏನು ಕತೆನೋ ಅಂತ ಆ ಲೆವೆಲ್ಗೆ ಲೇಡೀಸ್ ಅನುಭವಿಸ್ತಾರೆ. ನೀವೇನೋ ಆ ಜೆಂಟ್ಸು ಆ ಪೇನ್ ತೊಗೊಳೋದು ಬೇಡ, ಬಟ್ ಏನು ಗೊತ್ತಾ, ಆ ಟೈಮಲ್ಲಿ ಅವ್ರಿಗೊಂದು ಮಾರಲ್ ಸಪೋರ್ಟು, ಫಿಸಿಕಲಿ ಸಪೋರ್ಟು, ಏನೋ ಒಂದು ಸಣ್ಣ ಪುಟ್ಟ ಅಡುಗೆ ಮಾಡಿದ್ರೆ ಅವ್ರು ತಂದು ಹಾಲ್ಗೆ ಇಡೋವಂಥದ್ದು ಅಥವಾ ಪಾತ್ರೆ ತೊಳೆದು ಕೊಡೋವಂಥದ್ದು, ಇಂಥದ್ದೆಲ್ಲ ಸಣ್ಣ ಪುಟ್ಟ ಅವ್ರಿಗೆ ಹೆಲ್ಪ್ ಮಾಡಿದ್ರು ಒಂಥರ ವರದಾನ ಅಂತ ಪುನರ್ಜನ್ಮ ಥರ ಆಗ್ತಾ ಇರುತ್ತೆ ಅವ್ರಿಗೆ. ಪ್ಲೀಸ್ ಆಯಿತಾ. ಇನ್ನೊಂದೇನು ಗೊತ್ತಾ, ಜೆಂಟ್ಸಿಗೆ ಅದೆಲ್ಲ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಪುಣ್ಯ ಬರುತ್ತೆ. ಡೆಫಿನೆಟ್ಲಿ ಏನು ಗೊತ್ತಾ, ಮನೆಯಲ್ಲಿ ಲೇಡೀಸ್ನ ನೊಂದಿಸಿ ನೊಂದ್ಕೊಂಡು ಅಡುಗೆ ಮಾಡಿಕೊಂಡು ಅವ್ರಿಗೆ ಆಗ್ತಾ ಇಲ್ಲ ಅಂದರೂ ಅಡುಗೆ ಮಾಡಿಕೊಂಡು ಅದು ನಿಜವಾಗ್ಲೂ ಮನೆಗೆ ಒಳ್ಳೇದಾಗಲ್ಲ. ಸೊ ಆದ್ದರಿಂದ ಆ ಟೈಮಲ್ಲಿ ಯಾರಾದರೂ ನಿಮ್ಮ ಮನೆಯಲ್ಲಿ ಆ ಥರ ಲೇಡೀಸು ಸಫರ್ ಮಾಡ್ತಿದ್ದಾರೆ ಅಂದರೆ ಪ್ಲೀಸ್ ಅವ್ರಿಗೆ ಸಪೋರ್ಟ್ ಮಾಡಿ. ಆಮೇಲೆ ಇಬ್ಬರು ಲೇಡೀಸ್ ಇರ್ತಾರೆ, ಮೂರು ಜನ ಲೇಡೀಸ್ ಇರ್ತಾರೆ, ಅಂದರೆ ಕೋ ಸಿಸ್ಟರ್ಸು, ಅತ್ತೆ ಸೊಸೆ, ಅಮ್ಮ ಮಕ್ಕಳು ಮಗಳು, ಆ ಥರ ಎಲ್ಲ ಇದ್ ಇರ್ಬೇಕಾದ್ರೆ ನಿಮ್ಮ ಒಬ್ಬರು ಕೋ ಸಿಸ್ಟರ್ಗಾಗಿರುತ್ತೆ, ನಿಮ್ಗಾಗಿರಲ್ಲ. ಪ್ಲೀಸ್ ಅವ್ರಿಗೆ ರೆಸ್ಟ್ ಕೊಡಿ. ಏನೇ ಮನಸ್ತಾಪ ಇದ್ದರೂ ಕೂಡ ಆ ಟೈಮಲ್ಲೆಲ್ಲ ತೋರ್ಸೋಕೆ ಹೋಗ್ಬೇಡಿ. ಆ ಟೈಮಲ್ಲಿ ಹೆಂಗೆ ಆಗ್ತಿರುತ್ತೆ ಅಂದರೆ ಲೇಡೀಸಾಗಿ ನಾವೇ ಹೆಲ್ಪ್ ಮಾಡ್ಕೋಬೇಕು, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೋಬೇಕು. ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ, ಕೋಪ ಕೋಪ ಬರ್ತಿರುತ್ತೆ ನಮಗೇನೋ ಒಂದು ಫಿಸಿಕಲಿ ನಮಗೆಲ್ಲ ಪೇನ್ ಆಗ್ತಿರುತ್ತೆ, ಇನ್ನೊಂದೇನು ಅಂದರೆ ಹಾರ್ಮೋನಲ್ ಚೇಂಜ್ ಆಗ್ತಿರುತ್ತೆ, ನಮಗೆ ಗೊತ್ತಿಲ್ದಂಗೆ ಹಂಗೆ ಆಗ್ತಿರುತ್ತೆ. ಸೊ ಆ ಥರ ಎಲ್ಲ ಏನು ಇದ್ದರೆ ನಿಮ್ಮ ತಾಯಂದ್ರಿಗೆ, ತಂಗೀರಿಗೆ, ವೈಫ್ ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ಹೇಳ್ತೀನಿ. ಯಾಕೆಂದರೆ ಸುಮಾರು ಜನ ಜೆಂಟ್ಸೂ ನೋಡ್ತಾರೆ. ಸೊ ನನ್ನ ರಿಕ್ವೆಸ್ಟು ನಿಮ್ಮ ತಂಗಿಯಾಗಿ, ನಿಮ್ಮ ಅಕ್ಕ ಆಗಿ, ಸೊ ನನ್ನ ರಿಕ್ವೆಸ್ಟ್ ಅಷ್ಟೇ. ಈಗ ಮಿಲ್ಲೆಟ್ಸ್ದು ಸಿರಿಧಾನ್ಯದ್ದು ನಾನು ಬಿಸಿಬೇಳೆಬಾತ್ ಹೇಗೆ ಮಾಡಿದೆ ಅಂತ ಹೇಳ್ಕೊಡ್ತೀನಿ. ಫಸ್ಟು ಬರೀ ಇಪ್ಪತ್ತು ರೂಪಾಯಿಗೆ ಮಾತ್ರನೇ ನಾನು ಬೀನ್ಸು ಕ್ಯಾರೆಟು ತಂದೆ. ಯಾಕೆಂದರೆ ಇವತ್ತು ನಾನು ತೋರಿಸ್ತೀನಿ ಮುಂದೆ ಎಲ್ಲ ಶಾಪಿಂಗ್ ಮಾಡಬೇಕು ಅಂತ ಇಂಟೆನ್ಷನ್ ಇತ್ತು, ಅದಕ್ಕೆ ಜಾಸ್ತಿ ತರಕ್ಕೆ ಹೋಗಲಿಲ್ಲ. ಇಪ್ಪತ್ತು ರೂಪಾಯಿಗೆ ಬೀನ್ಸು ಕ್ಯಾರೆಟು ಎರಡೂ ಕಂಬೈನ್ ಮಾಡಿಕೊಂಡು ಎರಡು ಎರಡು ಕ್ಯಾರೆಟು ನಾನು ಕಟ್ ಮಾಡಿದ್ದೀನಲ್ಲ ಅಷ್ಟೇ ಬೀನ್ಸ್ ತೊಗೊಬಂದೆ. ಕ್ಯಾಪ್ಸಿಕಮ್ ಮನೇಲೇ ಇತ್ತು, ಮತ್ತು ಒಂದೇ ಒಂದು ಟೊಮ್ಯಾಟೊನ ಯೂಸ್ ಮಾಡಿದ್ದೀನಿ. ಅದನ್ನೆಲ್ಲ ನೀಟಾಗಿ ಚಾಪ್ ಮಾಡ್ಕೋಬೇಕು. ಆಮೇಲೆ ಕ್ಯಾಪ್ಸಿಕಮ್ ಬಂದು ಕುಕ್ಕರ್ಗೆ ಹಾಕಕ್ಕೆ ಹೋಗಬಾರ್ದು, ಒಗ್ಗರಣೆಗೆ ಹಾಕ್ಕೋಬೇಕು. ಈ ಸ್ಟೇಜಲ್ಲಿ ನಾನು ಏನು ಗೊತ್ತಾ, ಬಟಾಣಿನೂ ಯೂಸ್ ಮಾಡ್ಕೊಂಡಿದ್ದೀನಿ, ಹಸಿ ಬಟಾಣಿ, ಫ್ರೋಝನ್ ಬಟಾಣಿ ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಒಂದು ಎರಡು ಕುಕ್ಕರ್ಗೆ ಹಾಕ್ತೀನಿ, ಒಂದು ಒಂದೂವರೆ ಅಷ್ಟು ಒಗ್ಗರಣೆಗೆ ಹಾಕ್ತೀನಿ. ನಾನು ಹೇಗೆ ಮಾಡಿದ್ದೀನಿ ಅಂತ ಡೀಟೇಲಾಗಿ ಪ್ರೊಸೀಜರ್ ತೋರಿಸಿದ್ದೀನಿ, ಪ್ಲೀಸ್ ಟ್ರೈ ಮಾಡಿ. ಒಂದು ಹತ್ತು ದಿನದಲ್ಲಿ ಒಂದಿನ ಈ ದಿನ ಈ ತಿಂಡಿ ಮಾಡಿ, ಟೇಸ್ಟ್ ಅಂತೂ ನೋ ಕಾಂಪ್ರಮೈಸ್. ಅದು ಸ್ವಲ್ಪ ನಾನು ಗೋಡಂಬಿ, ತುಪ್ಪ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಮ್ಮ ಹಸ್ಬೆಂಡ್ಗೆ, ನಮ್ಮ ಅತ್ತೆಗೆ, ಎಲ್ರಿಗೂ, ನನ್ನ ದೊಡ್ಡ ಮಗಳಿಗೆ, ಚಿಕ್ಕ ಮಗಳು ಸ್ವಲ್ಪ ಖಾರ ಅದು ಇದು ಅಂದ್ಲು, ಹೆಂಗೋ ಮೊಸರು ಅದು ಇದು ಹಾಕಿ ತಿನ್ನಿಸಿದ್ದಾಯಿತು. ಮೂರು ಜನಕ್ಕೂ ತುಂಬ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ಟ್ರೈ ಮಾಡಿ ಆಯಿತಾ. ಆಮೇಲೆ ನಾನು ಯಾವಾಗಲೂ ಅಷ್ಟೇ ಕುಕ್ಕರಲ್ಲಿ ಕೂಗಿಸ್ಕೊತೀನಿ. ಈ ಕಡೆ ಕ್ಯಾಪ್ಸಿಕಮ್ಮು ಮಾಮೂಲಿ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಬಿಸಿಬೇಳೆಬಾತ್ ಪೌಡ್ರು ಮತ್ತು ಹುಣಸೆ ಹುಳಿ ಮತ್ತು ಕಾಯಿ ತುರಿ ಇದನ್ನೆಲ್ಲ ಹಾಕ್ಬಿಟ್ಟು ಒಗ್ಗರಣೆಗೆ ಮಿಕ್ಸ್ ಮಾಡ್ತೀನಿ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಸೊ ಹೇಗೆ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ ಆ ರೀತಿಯೇ ಟ್ರೈ ಮಾಡಿ ಫ್ರೆಂಡ್ಸ್. ಆಮೇಲೆ ಕಮೆಂಟ್ ಮಾಡಿ ಆಯಿತಾ. ಪ್ಲೀಸ್ ಸಿರಿಧಾನ್ಯನ ಯೂಸ್ ಮಾಡಿ. ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಅತ್ತೆ ಅದೆಲ್ಲೇ ಅದನ್ನೇ ಹೇಳ್ತಾಯಿದ್ರು, ಅವು ಸಿರಿಧಾನ್ಯ ಅದೆಷ್ಟು ಅಷ್ಟೊಂದು ಕಾಸ್ಟ್ಲಿ ಇರಲಿಲ್ಲ ಆ್ಯಕ್ಚುಲಿ. ಅದರದ್ದು ಇಂಪಾರ್ಟೆನ್ಸು, ಅದರದ್ದು ನ್ಯೂಟ್ರಿಷ್ನಲ್ ವ್ಯಾಲ್ಯೂ ಹೇಗೆ ತುಂಬ ಇದೆ, ಜಾಸ್ತಿ ಇದೆ ಅಂತ ಗೊತ್ತಾದ ಮೇಲೇ ಅದರದ್ದು ಡಿಮ್ಯಾಂಡ್ ಜಾಸ್ತಿ ಆಗೋಗಿದ್ದು. ನೂರ ಇಪ್ಪತ್ತು, ನೂರ ಇಪ್ಪತ್ತೈದು ರೂಪಾಯಿ ಈ ರೀತಿ ಕೆ ಜಿ ಇದೆ. ಕೆಲವೆಲ್ಲ ನೂರ ಹತ್ತು ರೂಪಾಯಿ ಆ ರೀತಿಯೂ ಇದೆ. ಸೊ ಯಾ ನಾನು ನವಣೆ ಅಂತೂ ಯೂಸ್ ಮಾಡಿಲ್ಲ, ಮುಂದೆ ತೋರಿಸ್ತೀನಿ. ಆಮೇಲೆ ಯಾವುದೇ ಸಿರಿಧಾನ್ಯ ಯೂಸ್ ಮಾಡಿದ್ರೂ ಕೂಡ ಚೆನ್ನಾಗಿ ತೊಳೆದು ನೆನೆಸ್ಬೇಕು. ಅದನ್ನು ಒಂದು ಟೂ ತ್ರೀ ಅವರ್ಸ್ ನೆನೆಸಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಒಂದು ಚೆನ್ನಾಗಿ ಬೇಯುತ್ತೆ, ಇನ್ನೊಂದು ಅದು ಏನೋ ಅದರದ್ದು ಒಳ್ಳೆ ನ್ಯೂಟ್ರಿಷನ್ ಅಬ್ಸಾರ್ಬ್ ಮಾಡ್ಕೋಬೇಕು ಅಂದರೆ ಅದನ್ನು ನೆನೆಸಿ ಯೂಸ್ ಮಾಡಬೇಕು ಅಂತಲೇ ಹೇಳ್ತಾರೆ. ಸೊ ಅದಕ್ಕೆ ನಾನು ನೆನೆಸಿ ಚೆನ್ನಾಗಿ ಒಂದು ಫೋರ್ ಫೈವ್ ಟೈಮ್ಸ್ ವೀಡಿಯೋದಲ್ಲಿ ಒಂದು ಎರಡು ಮೂರು ಸತಿ ತೋರಿಸಿದ್ದೀನಿ. ತೊಳಿತಾ ಇದ್ದರೆ ಅದು ಧೂಳು ಬರ್ತಾನೆ ಇರುತ್ತೆ. ಅದಕ್ಕೆ ಒಂದು ಫೋರ್ ಫೈವ್ ಟೈಮ್ಸ್ ಚೆನ್ನಾಗಿ ತೊಳೆದು ಆಮೇಲೆ ನೆನೆಸೋಕ್ಕೆ ಇಡಬೇಕು, ಆಮೇಲೆ ಯೂಸ್ ಮಾಡ್ಕೋಬೇಕು. ನೆಕ್ಸ್ಟು ಬಿಸಿಬೇಳೆಬಾತ್ ಮಾಡ್ತಾ ಮಾಡ್ತಾ ಇವತ್ತಿನ ವ್ಲಾಗಲ್ಲಿ ನಮ್ಮ ಲೈಫಲ್ಲಿ NEGATIVITYನ ಹೇಗೆ ತೆಗಿಯೋದು ಅಂತ ಹೇಳ್ಕೊಡ್ತೀನಿ. ಏನು ಗೊತ್ತಾ, ನಮ್ಮ ಎಷ್ಟೇ ಚೆನ್ನಾಗಿರಬೇಕು ನಮ್ಮ ಲೈಫು, ನೆಮ್ಮದಿಯಾಗಿರಬೇಕು ಅಂತ ಅಂದ್ಕೊಂಡ್ರು ಕೂಡ ನಾವು ತುಂಬ ನೆಗೆಟಿವಿಟಿ ಇಟ್ಕೊಂಡಿದ್ರೆ ನಮ್ಮ ಲೈಫಲ್ಲಿ ಏನೇ ಒಳ್ಳೆಯದಾಗಲಿ ಅದನ್ನು ಒಂಥರ ನೆಗೆಟಿವ್ ಆಗಿ ಇರುತ್ತೆ. ನಮಗೊಂಥರ ನೆಮ್ಮದಿ, ಖುಷಿ, ಸಂತೋಷ ಏನೂ ಇರಲ್ಲ. ಸೊ ಫಸ್ಟ್ ಇಂಪಾರ್ಟೆಂಟ್ ಏನು ಗೊತ್ತಾ, ನಮ್ಮ ಲೈಫಲ್ಲಿ ಇರುವಂಥ NEGATIVITYನ ತೆಗಿಬೇಕು. ಹೇಗೆ ತೆಗಿತೀರಾ? ಫಸ್ಟ್ ಪಾಯಿಂಟ್ ಬಂದು ಒಳ್ಳೆಯದನ್ನು ಯೋಚನೆ ಮಾಡಬೇಕು. ನಮ್ಮ ತಲೆಯಲ್ಲೇ ಎಲ್ಲ ಇರುವಂಥದ್ದು ಒಳ್ಳೇದು ಯೋಚನೆ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಸುಮಾರು ಜನ ದೊಡ್ಡೋರು ಹೇಳ್ತಾನೆ ಇರ್ತಾರೆ. ಸೊ ಆದಷ್ಟು ಒಳ್ಳೆಯದನ್ನು ಯೋಚನೆ ಮಾಡೋಕ್ಕೆ ಟ್ರೈ ಮಾಡಿ. ಹಿಂಗಾದರೆ ಹೇಗೆ, ನೆಗೆಟಿವ್ ಆದರೆ ಹೇಗೆ, ಹಿಂಗೆ ನಮ್ಗೆ ಲಾಸ್ ಆದರೆ ಹೇಗೆ, ಹಿಂಗೆ ನಂಗೆ ಆಕ್ಸಿಡೆಂಟ್ ಆದರೆ ಹೇಗೆ, ನನ್ನ ಮಕ್ಳಿಗೇನಾದರೂ ಆದರೆ ಹೇಗೆ, ನನ್ನ ಮಕ್ಳು ಫೇಲ್ ಆದರೆ ಹೇಗೆ, ನಂಗೆ ಜಾಬ್ ಹೋದರೆ ಹೇಗೆ, ಆಮೇಲೆ ಏನೇನೋ ಕುತ್ಕೊಂಡು ನೂರೆಂಟು ನೆಗೆಟಿವ್ ಥಾಟ್ಸ್ನ ತಲೆಯಿಂದ ತೆಗ್ದಾಕಿ. ಥಾಟ್ಸು ತಲೆಯಲ್ಲಿದ್ದರೆ ಮಾತ್ರ ನೆಗೆಟಿವಿಟಿ ಫುಲ್ಲು ನಿಮ್ಮ ಸರೌಂಡಿಂಗ್ ಹೆಂಗನ ಇರಲಿ, ನಿಮ್ಮ ತಲೆಯಲ್ಲೇ ಮೇನು ನೀವು ಅಂದರೆ ನಿಮ್ಮ ಬಾಡಿ, ನಿಮ್ಮ ಬಾಡಿ ಅಂದರೆ ನಿಮ್ಮ ತಲೆನೇ ಮೇನ್ ಬಾಸು. ಅಲ್ಲಿ ಅಲ್ಲೇ ನೂರೆಂಟು ನೆಗೆಟಿವಿಟಿ ಇಟ್ಕೊಂಡಿದ್ದೀರಾ ಅಂದರೆ ನಿಮ್ಮ ಲೈಫ್ ಹೆಂಗೆ ಪಾಸಿಟಿವ್ ಆಗೋಕ್ಕೆ ಸಾಧ್ಯ? So think positive, negativity will vanish, ಆಯಿತಾ?
ಸೊ ಯಾವಾಗಲೂ ಹೇಳ್ತಾರಲ್ವ, ಆಪ್ಟಿಮಿಸ್ಟಿಕ್ ಅಂದರೆ ಯಾರು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾರೆ ಅವರು ಎಲ್ಲ ಪ್ರಾಬ್ಲಮ್ಸಲ್ಲೂ ಎಲ್ಲ ಸಿಚುವೇಶನ್ಸಲ್ಲೂ ಆಪರ್ಚುನಿಟಿನೂ ನೋಡ್ತಾರೆ. ನನಗೇನೋ ಇದರಿಂದ ಉಪಯೋಗ ಇದೆ ಅನ್ನೋಂಗೆ ಥಿಂಕ್ ಮಾಡ್ತಾರೆ. ಬಟ್ ಪೆಸಿಮಿಸ್ಟ್ ಪೆಸಿಮಿಸ್ಟ್ ಅಂದರೆ ಯಾರು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ, ಏನೇ ಒಂದು ಆಪರ್ಚುನಿಟಿ ಬಂದರೂ ಕೂಡ, ಒಳ್ಳೇದಾಗ್ತಾಯಿದ್ರೂ ಕೂಡ ಅದರಲ್ಲಿ ಒಂದು ನೆಗೆಟಿವಿಟಿ, ಒಂದು ಪ್ರಾಬ್ಲಮ್ಮು, ಏನೋ ಒಂದು ಕಿರಿಕಿರಿನ ಥಿಂಕ್ ಮಾಡ್ತಿರ್ತಾರೆ, ಅದ್ರ ಬಗ್ಗೆನೇ ನೋಡ್ತಾ ಇರ್ತಾರೆ. ಆ ಸಿಚುವೇಶನ್ನು ಒಂಥರ ನೆಗೆಟಿವ್ ಆಗೇ ನೋಡ್ಬಿಡ್ತಾರೆ, ಅದ್ರ ಥರನೇ ಅನಲೈಸ್ ಮಾಡ್ತಾ ಇರ್ತಾರೆ. ಸೊ ಯಾವಾಗಲೂ ಆಪ್ಟಿಮಿಸ್ಟಿಕ್ ಆಗಿರೋದು ತುಂಬಾ ಇಂಪಾರ್ಟೆಂಟು. ನಮ್ಮ ಲೈಫಲ್ಲಿ ದೇವ್ರ ರೋಲು ತುಂಬಾ ಇಂಪಾರ್ಟೆಂಟು. ಅಂದರೆ ನೀವು ದೇವ್ರನ್ನ ನಂಬ್ತಿರೋ ಬಿಡ್ತಿರೋ, ದೇವರಲ್ಲಿ ಒಂದು ದೇ ಅಂದರೆ ಈ ಪ್ರಪಂಚದಲ್ಲಿ ಒಂದು ಒಂದು ಸೂಪರ್ ನ್ಯಾಚುರಲ್ ಪವರ್ ಅಂತೂ ಇದ್ದೇ ಇದೆ. ನಮ್ಮ ಕೈಲಿ ಎಷ್ಟೋ ವಿಷಯಗಳು ಕಂಟ್ರೋಲ್ ಆಗಲ್ಲ. ಸೊ ನೆಗೆಟಿವಿಟಿ ಆಗ್ತಾಯಿದೆ, ಒಂಥರ ಏನೋ ಆಗ್ತಾಯಿದೆ, ನಮ್ಮ ಕಂಟ್ರೋಲಲ್ಲಿಲ್ಲ. ನಾನು ಎಷ್ಟೊಂದು ಸತಿ ಎಷ್ಟೊಂದು ಜನ ಮಾತಾಡೋದು ಕೇಳಿದ್ದೀನಿ, ಅದೇನೋ ಸಾಡೆ ಸಾತ್ ಇದಂತೆ, ಶನಿ ಕಾಟ ಅಂತೆ, ಇದೆಲ್ಲ ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅಲ್ವಾ? ಅದು ನಂಬ್ತಿರೋ ಬಿಡ್ತಿರೋ ಸೆಕೆಂಡ್ರಿ, ನಾನು ತುಂಬ ಅದ್ರ ಬಗ್ಗೆ ನೋಡೋಕ್ಕೆ ಹೋಗಲ್ಲ. ಅದೆಲ್ಲ ಇದ್ದಾವೆ, ಏನೋ ಒಂದು ಜಾತಕದ ಏನೋ ನೆಗೆಟಿವ್ ಇದೆ ಅಂದರೆ ದೇವ್ರ ಮುಂದೆ ಅದೆಲ್ಲ ನಡೆಯುತ್ತಾ? ಅಂದರೆ ಇದ್ದರೂ ಕೂಡ ತುಂಬ ದಿನ ನಡೆಯುತ್ತಾ? ದೇವ್ರು ಏನೋ ಒಂದು ಶಕ್ತಿ ಕೊಡ್ತಾ ಇರ್ತಾನಲ್ವ ನಮಗೆ, ಪ್ರಾಬ್ಲಮ್ ಬಂದರೂ ಅದನ್ನು ಸಾಲ್ವ್ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ ಅಲ್ವಾ? ಸೊ ಅದಕ್ಕೇ ದೇವ್ರ ಮೊರೆ ಹೋಗೋದಂತೂ ತುಂಬಾ ಇಂಪಾರ್ಟೆಂಟು. ದೇವ್ರ ಮುಂದೆ ಕುತ್ಕೊಳ್ಳಿ, ಪೂಜೆ ಮಾಡಿ, ಹೀಗೆ ಮಾಡಬೇಕು ಅಂತ ಏನಿಲ್ಲ. ಬಟ್ ದೇವ್ರಿಗೆ ನಿಮ್ಮನ್ನು ನೀವು ಸರೆಂಡರ್ ಮಾಡ್ಕೊಬಿಡಿ. ಅಂದರೆ ದೇವ್ರನ್ನ ಅಷ್ಟು ನಂಬಿ, ಏನೇ ಕೆಟ್ಟದಾಗ್ತಾಯಿದ್ರು ಇಲ್ಲ ದೇವ್ರು ನನ್ನ ಜೊತೆ ಇದ್ದಾನೆ, ನನಗೆ ಕಾಪಾಡೇ ಕಾಪಾಡ್ತಾನೆ. ಈಗ ಕಷ್ಟ ಇರ್ಬೋದು, ಈಗ ನಾನು ಕಷ್ಟ ಸ ಅನುಭವಿಸ್ತಾ ಇರ್ಬೋದು, ಸಂಕಟ ಆಗ್ತಿರ್ಬೋದು, ಬಟ್ ಮುಂದೆ ನನಗೆ ಪ್ರಾಬ್ಲಮ್ಸಿಂದ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಈಗ ಪ್ರೆಸೆಂಟಲ್ಲಿ ಪ್ರಾಬ್ಲಮ್ಸ್ ಇದ್ದರೂ ಕೂಡ ದೇವ್ರು ನನಗೆ ಅದನ್ನು ಎದುರಿಸೋ ಶಕ್ತಿ ಕೊಟ್ಟೇ ಕೊಡ್ತಾನೆ ಅಂತ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ನೆಗೆಟಿವಿಟಿ ಅನ್ನೋದು ಆಟೋಮ್ಯಾಟಿಕ್ಕಾಗಿ ಹೊರಟೋಗುತ್ತೆ. ನೆಕ್ಸ್ಟು ನಾವೆಲ್ಲ ಚೆನ್ನಾಗೇ ಇರ್ತೀವಿ, ಒಳ್ಳೆ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೊಂಡಿರ್ತೀವಿ, ನಮ್ಮ ಮೈಂಡಲ್ಲೂ ಎಲ್ಲ ಪಾಸಿಟಿವ್ ಆಗಿರುತ್ತೆ. ಬಟ್ ನಮ್ಮ ಸುತ್ತಲೂ ಏನಾದರೂ ನೆಗೆಟಿವ್ ಪೀಪಲ್ ಇದ್ದಾರೆ ಅಂದರೆ ನಮ್ಮ ಹತ್ರ ಎಲ್ಲೋ ಗೊತ್ತಿಲ್ದಂಗೆ, ಈಗ ನೋಡಿ ಒಬ್ಬರು ಯಾರು ಆಕಳಿಸ್ತಾ ಇದ್ದಾರೆ ಅಂದರೆ ನಾವು ಗೊತ್ತಿಲ್ದಂಗೆ ಆಕಳಿಸ್ತೀವಿ, ನೀವು ನೋಡ್ಕೊಳ್ಳಿ ಬೇಕಾದ್ರೆ. ಅದೊಂಥರ ನಮ್ಮ ಬ್ರೈನ್ ಆ ಥರ ಟ್ಯೂನ್ ಆಗಿರುತ್ತೆ, ಒಬ್ಬರನ್ನ ನೋಡಿ ಕಲಿಯೋಂಥದ್ದು ಜಾಸ್ತಿ. ನಮ್ಮ ಸುತ್ತಲೂ ನೆಗೆಟಿವ್ ಪರ್ಸನ್ಸ್ ಇದ್ದಾರೆ ಅಂದರೆ ನಮಗೆ ಗೊತ್ತಿಲ್ದಂಗೆ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ಮಾತಾಡೋದು, ನಡ್ಕೊಳ್ಳೋದು, ವಾದಿಸೋದು, ಯೋಚನೆ ಮಾಡೋದು, ಇದೆಲ್ಲ ನೆಗೆಟಿವ್ ಆಗಿ ಬಂದ್ಬಿಡುತ್ತೆ. ಸೊ ಯಾವಾಗಲೂ ನೀವು ಎಂಥವ್ರನ್ನ ನಿಮ್ಮ ಲೈಫಲ್ಲಿ ಇಟ್ಕೋಬೇಕು ಅಂದರೆ ಒಂದು ಪಾಸಿಟಿವ್ ಪರ್ಸನ್ಸ್ನ. ನನಗೆ ನಾನು ಕುಗ್ಗಿದಾಗ ಒಂದು ಧೈರ್ಯ ಹೇಳುವಂಥನ್ನ, ನನ್ನ ಜಡ್ಜ್ ಮಾಡಬಾರ್ದು. ನಾನು ಏನೋ ಹೇಳಿಬಿಟ್ರೆ ಇವಳು ಹಿನ್ ಹೀಗೇನೆ ಅಂತ ಜಡ್ಜ್ ಮಾಡದೇ ಇರೋವಂಥನ್ನ, ಮತ್ತು ಬ್ಯಾಕ್ ಸ್ಟಾಬಿಂಗ್ ಮಾಡದೆ ಮಾಡೋರನ್ನ, ಇಂಥವ್ರನ್ನೆಲ್ಲ ನಿಮ್ಮ ಲೈಫಲ್ಲಿ ಹತ್ರನೂ ಕರ್ಕೋಬೇಡಿ. ಆಮೇಲೆ ಕೆಲವ್ರು ನೋಡಿದ್ದೀನಿ ಬರೀ ಪ್ರಾಬ್ಲಮ್ಸ್ ಬಗ್ಗೆನೇ ಡಿಸ್ಕಸ್ ಮಾಡ್ತಿರ್ತಾರೆ. ಪ್ರಾಬ್ಲಮ್ಸ್ ಯಾರಿಗಿಲ್ಲ, ಎಲ್ರಿಗೂ ಇರುತ್ತೆ. ಅದ್ರ ಸೊಲ್ಯೂಷನ್ ಬಗ್ಗೆ ಮಾತಾಡಬೇಕೆ ಹೊರತು ಪ್ರಾಬ್ಲಮ್ ಇದೆ, ಇವ್ರು ಹಾಗೆ, ನಮ್ಮ ಅತ್ತೆ ಹೀಗೆ, ನನ್ನ ಸೊಸೆ ಹೀಗೆ, ಇವ್ರು ಹಂಗೆ, ನನ್ನ ಮಕ್ಕಳು ಓದಲ್ಲ, ನಮ್ಮ ಹಸ್ಬೆಂಡ್ ಬರೀ ಹೀಗೆ. ಇದೇ ಇಲ್ಲ ಅಂತಲ್ಲ, ಹೇಳ್ಕೋಬೇಕು ಇಲ್ಲ ಅಂತಲ್ಲ, ಬಟ್ ಪದೇ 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 ಅವರು ಎಷ್ಟೊಂದು ಸರಿ ಸಿಚುವೇಶನ್ಸಲ್ಲಿ ಅವರು ಚೆನ್ನಾಗಿದ್ದರೂ ಕೂಡ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ. ಅದಂತೂ ಎಕ್ಸ್ಟ್ರೀಮ್ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಒಳ್ಳೆ ಪರ್ಸನ್ನ ಸುತ್ತಲೂ ಇಟ್ಕೊಳ್ಳಿ. ನೀವೇನಾನ ಒಂದು ಪ್ರಾಬ್ಲಮ್ ಹೇಳ್ಕೊಂಡ್ರೆ ಇನ್ನೂ ಕೆಲವ್ರು ಅಂದರೆ ನೋಡಿದ್ದೀನಿ, ಈಗ ನನಗೇನೋ ಪ್ರಾಬ್ಲಮ್ ಆಗಿರುತ್ತೆ, ನಾನು ಹೇಳ್ಕೊಳಕ್ಕೆ ಹೋದರೆ ಅವ್ರದ್ದೇ ಪ್ರಾಬ್ಲಮ್ ಸ್ಟಾರ್ಟ್ ಮಾಡಿಬಿಡ್ತಾರೆ, ನನಗೂ ಹೀಗೆ ನನಗೆ ಹಿಂಗೆ, ಅವ್ರದ್ದೇ ಒಂದು ನೆಗೆಟಿವ್ ಸ್ಟೋರಿನ ಹೇಳ್ತಾ ಇರ್ತಾರೆ. ಅದನ್ನು ನಾವು ಲಿಂಕ್ ಮಾಡ್ಕೊಳ್ತೀವಿ, ಏ ನಮ್ಮತ್ತೆನೂ ಹಾಗೆ ಕಣೆ, ನನ್ನ ಸೊಸೆನೂ ಹೀಗೆ ಕಣೆ, ಹಂಗೆ ಟಾರ್ಚರ್ ಮಾಡ್ತಾರೆ, ನನ್ನ ಮಕ್ಕಳು ಓದಲ್ಲ, ನನ್ನ ಗಂಡನೂ ಹೀಗೆ, ಹೀಗೆ ಮಾತಾಡ್ಕೊಂಡು ಕೂತ್ಕೋತಾ ಇದ್ದರೆ ನಾವು ಅದನ್ನು ಲಿಂಕ್ ಮಾಡ್ಕೋತೀವಿ, ಹೌದೇನೋ ಅಂತ ನಾವು ಇನ್ನೂ ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೆ ಸ ಸ್ಟಾರ್ಟ್ ಮಾಡ್ತೀವಿ. ಸೊ ಈಗ ಏನಾದರೂ ನನಗೆ ಪ್ರಾಬ್ಲಮ್ ಬಂದಿದೆ ಅಂದರೆ ಏನೋ ಮನೆಯಿಂದನೋ ಅಥವಾ ಪ್ರೊಫೆಷನ್ ಲೈಫಲ್ಲೋ ಪ್ರಾಬ್ಲಮ್ ಬಂದಿದೆ ಅಂದರೆ ಮ್ಯಾಕ್ಸಿಮಮ್ ಇವೆರಡರಿಂದನೇ ಆಗುವಂಥದ್ದು. ಸೊ ಬಂದಿದೆ ಅಂದರೆ ನಮಗೆ ಗೊತ್ತಿರೋರು ಅದಕ್ಕೆ ಸೊಲ್ಯೂಷನ್ ಕೊಡಬೇಕೇ ಹೊರತು ಅದನ್ನು ದೊಡ್ಡದು ಮಾಡಿ ಗುಡ್ಡ ಮಾಡಿ ಇಡಬಾರ್ದು. ನೆಕ್ಸ್ಟು ನಾವು ಮೂರು ಮಂಕಿ ಥರ ಕರೆಕ್ಟಾಗಿ ಇರಬೇಕು. ಕೆಟ್ಟದನ್ನು ನೋಡಬಾರ್ದು, ನೆಗೆ ಅಂದರೆ ನೆಗೆಟಿವ್ನ ನೋಡಬಾರ್ದು, ನೆಗೆಟಿವ್ನ ಮಾತಾಡಬಾರ್ದು, ನೆಗೆಟಿವ್ನ ಕೇಳಬಾರ್ದು. ಪಾಸಿಟಿವ್ ಅನ್ನೋದು ಲೈಫಲ್ಲಿ ಬಂದ್ಬಿಡುತ್ತೆ. ನಾವು ಏನು ನೋಡ್ತೀವಿ, ಏನು ಮಾತಾಡ್ತೀವಿ, ಏನು ಕೇಳ್ತೀವಿ, ಅದ್ರ ಥರ ನಡ್ಕೋತೀವಿ. ನೆಗೆಟಿವಿಟಿ ಬೇಕು ಅಂದರೆ ಅದನ್ನೆಲ್ಲ ಮಾಡಿ, ನೆಗೆಟಿವಿಟಿ ಬೇಡ ಪಾಸಿಟಿವ್ ಲೈಫ್ ಬೇಕು ಅಂದರೆ ಇದನ್ನೆಲ್ಲ ಅವಾಯ್ಡ್ ಮಾಡಿ. ನೆಗೆಟಿವ್ ಈಗ ಒಂದು ಸತಿ ನೋಡಿ, ಸುಮ್ಮನೆ news channel T V nine ನೋಡ್ತಾ ಇರ್ತೀವಿ, ಅವ್ರಿಗೆ ಕೊಲೆ ಆಯಿತು, ಇವ್ರು ಇವ್ರಿಗೆ ಮೋಸ ಮಾಡಿದ್ರು, ಇಲ್ಲಿ ರೇಪ್ ಆಯಿತು, ಇಲ್ಲಿ ಏನೋ ಕಳ್ತನ ಆಯಿತು, ಈ ಅಂದರೆ ಈ ಥರ ಅತ್ತೆ ಸೊಸೆ ಜಗಳ ಆಯಿತು, ಗಂಡ ಹೆಂಡತಿ ಜಗಳ ಆಯಿತು, ಆಮೇಲೆ ಯಾರೋ ಇಲ್ಲೀಗಲ್ ರಿಲೇಷನ್ಶಿಪ್ ಇಟ್ಕೊಂಡು, ಇಂಥವೆಲ್ಲ ನೋಡಿದ್ರೆ ನಮ್ಮ ಮೂಲೇಲಿ ಎಲ್ಲೋ ಒಂದು ಅನುಮಾನ ಕುತ್ಕೊಂಡ್ಬಿಡುತ್ತೆ, ಅಯ್ಯೋ ನನ್ನ ಹೆಣ್ಮಕ್ಳನ್ನ ಕಳ್ಸೋದು ಹೇಗೆ, ಒಂಥರ ಟೆನ್ಷನ್ ಟೆನ್ಷನ್ನು. ಅದು ಅಷ್ಟೊಂದು ಸಿಚುವೇಶನ್ಸ್ ಆ ಥರ ಇರಲ್ಲ. ಆಮೇಲೆ ಗಂಡ ಲೇಟಾಗಿ ಬಂದರೆ ಡೌಟ್ಗಳನ್ನ ಪಡೋದು, ಹೆಂಡತಿ ಲೇಟಾಗಿ ಬಂದರೆ ಡೌಟ್ಗಳನ್ನ ಪಡೋದು, ಅಂದರೆ ಗೊತ್ತಿಲ್ದಂಗೆ ನಮ್ಮ ಬ್ರೈನಲ್ಲಿ ಎಲ್ಲೋ ಮೂಲೆಯಲ್ಲಿ ಒಂದು ನೆಗೆಟಿವಿಟಿ ಅಂತ ಸೇರ್ಕೊಂಡ್ಬಿಡುತ್ತೆ. ಆದಷ್ಟು ಅವನ್ನೆಲ್ಲ ಅವಾಯ್ಡ್ ಮಾಡಿ. ನಿಮ್ಗೇನಾದರೂ ಇನ್ಫಾರ್ಮೇಷನ್ ಬೇಕಾ, ಪ್ರಪಂಚದಲ್ಲಿ ಏನಾಗ್ತಾಯಿದೆ ಅದನ್ನು ನೋಡ್ಕೊಳ್ಳಿ, ಸ್ಟೇಟಲ್ಲಿ ಏನಾದರೂ ಏನಾದರೂ ಆಗ್ತಿದೆಯಾ, ಗೌರ್ಮೆಂಟು ಎಜುಕೇಷನ್ ಬಗ್ಗೆ ಏನಾಗ್ತಾಯಿದೆ, ಇದು ಇದನ್ನೆಲ್ಲ ನೋಡಿ ನ್ಯೂಸಲ್ಲಿ. ಇಂಥದ್ದೆಲ್ಲ ಒಂಥರ ಕ್ರೈಮ್ ಸ್ಟೋರಿಗಳು ಅದು ಕರೆಕ್ಟಾಗಿ ಹತ್ತು ಗಂಟೆ ಹತ್ತುವರೆಗೆ ಹಾಕ್ತಾರೆ ನಮ್ಮ ಟಿ ವಿ ಚಾನಲಲ್ಲೆಲ್ಲ. ನೋಡ್ಕೊಂಡು ಮಲ್ಕೋತೀವಿ, ತಲೇಲಿ ಅದೇ ಬರ್ತಾ ಇರುತ್ತೆ. ಸೊ ಆದಷ್ಟು ಇದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ಬೆಸ್ಟು. ನೆಕ್ಸ್ಟು ಏನು ಅನ್ ಅನ್ಕೋಬೇಕು ಅಂದರೆ ಆಗೋದೆಲ್ಲ ಒಳ್ಳೆಯದಕ್ಕೆ. ಭಗವದ್ಗೀತಾದಲ್ಲಿ ಹೇಳಿದಾರಲ್ವ, ನಮಗೆ ಏನೇನಾಗುತ್ತೋ ಎಲ್ಲ ಒಳ್ಳೆಯದಕ್ಕೇ. ನಮಗೆ ಕೆಟ್ಟದಾಗ್ತಾ ಇದೆಯಾ, ನಮ್ಮನ್ನು ಸ್ಟ್ರಾಂಗ್ ಮಾಡುತ್ತೆ, ಮುಂದೆ ಏನೋ ತುಂಬ ಕೆಟ್ಟದಾಗೋದನ್ನ ತಡ್ಗಿ ತಡೆಯುತ್ತೆ. ನಾವು ಎಷ್ಟೊಂದು ಸತಿ ಈ ಥರ ಹೇಳೋದನ್ನು ಕೇಳಿದ್ದೀವಿ, ಏನೋ ಸ್ವಲ್ಪದ್ರಲ್ಲಿ ಆಕ್ಸಿಡೆಂಟ್ ಸ್ವಲ್ಪನೇ ಆಯಿತು ಅಂತ. ಸುಮ್ಮನೆ ನಮ್ಮ ರೀಸೆಂಟಾಗಿ ನಮ್ಮ ಕೊಲೀಗಿಗೂ ಆಕ್ಸಿಡೆಂಟ್ ಆಯಿತು, ಸ್ವಲ್ಪದ್ರಲ್ಲೇ ತಪ್ಪಿತು ಆಕ್ಸಿಡೆಂಟ್ ಆಗ, ಸ್ವಲ್ಪ ಕಾಲಿಗೆ ಏಟಾಯಿತು, ಸ್ವಲ್ಪದ್ರ ಆಗ ನಾವು ಹೆಂಗೆ ಥಿಂಕ್ ಮಾಡಬೇಕು, ಅಯ್ಯೋ ಕಾಲಿಗೆ ಏಟಾಗೋಯ್ತು ಕಾಲಿಗೆ ಏಟಾಗೋಯ್ತು ಅಂತ ಅದನ್ನೇ ದೊಡ್ಡದಾಗಿ ಮಾಡಿ ಕುತ್ಕೋಬೇಕಾ? ಇಲ್ಲಾಂದರೆ ಸದ್ಯ ನನ್ನ ಪ್ರಾಣ ಉಳೀತು, ನನಗೇನೂ ಆಗಿಲ್ಲ, ನನ್ನ ಮಕ್ಕಳು, ನನ್ನ ಫ್ಯಾಮಿಲಿ, ಈ ಥರ ಇದೆಲ್ಲ ನಾವು ಆ ಆ ರೀತಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೋಬೇಕು ಅಲ್ವಾ? ಸೊ ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ನೂರೆಂಟು ದಾರಿ ಇರುತ್ತೆ, ನಮಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಲಕ್ಷ ದಾರಿಗಳು ನಾವು ಹುಡ್ಕೋಬೇಕು ಅಷ್ಟೇ.
ನಮ್ಮ ಲೈಫಲ್ಲಿ ನೆಗೆಟಿವ್ ಬರೋದು ಏನು ಗೊತ್ತಾ? ಒಂದು ಜಲಸಿ, ಹೊಟ್ಟೆ ಕಿಚ್ಚು, ಯಾರೋ ಏನೋ ಸರ ತೊಗೊಂಡ್ರು, ಗೋಲ್ಡ್ ಸರ ತೊಗೊಂಡ್ರು, ಮನೆ ತೊಗೊಂಡ್ರು, ಆಮೇಲೆ ಕಾರ್ ತೊಗೊಂಡ್ರು, ಈ ಜಲಸಿನ ತೆಗ್ದು ಹೊರಗಡೆ ಬಿಸಾಕಿ. ದೇವರು ಕೊಡೋ ಟೈಮಲ್ಲಿ ಎಲ್ರಿಗೂ ಕೊಟ್ಟೇ ಕೊಡ್ತಾರೆ. ಅದಕ್ಕೋಸ್ಕರ ಕಷ್ಟಪಟ್ಟು ನಾವೂ ಉದ್ಧಾರ ಆಗಬೇಕೇ ಹೊರತು ಯಾರೋ ನಮಗೆ ಗೊತ್ತಿರೋರು ಇದನ್ನು ತೊಗೊಂಡ್ರು ಅದನ್ನು ತೊಗೊಂಡ್ರು ಅಂತ ಜಲಸಿ ಫೀಲ್ ಮಾಡೋದ್ರಿಂದ ನಮಗೆ ನೆಗೆಟಿವಿಟಿ ಬರುತ್ತೆ ಹೊರತು ಕಾರು, ಬಂಗ್ಲೆ, ಗೋಲ್ಡು ಬರಲ್ಲ. ಓಕೆನಾ? ನೆಕ್ಸ್ಟ್ ನಿಮ್ಗೇನು ಬೆಸ್ಟ್ ಆಗುತ್ತೋ ನೀವು ಕೊಡಬೇಕು. ಲೈಫಲ್ಲಿ ಎಷ್ಟು ಕಷ್ಟಪಟ್ಟು ದುಡಿಯೋಕ್ಕಾಗುತ್ತೋ, ಎಷ್ಟು ಕಷ್ಟಪಟ್ಟು ಲೈಫ್ನ ಲೀಡ್ ಮಾಡೋಕ್ಕಾಗುತ್ತೋ ಅದು ಬೆಸ್ಟ್ನ ಕೊಡಬೇಕು. ಯಾರ್ದೋ ಜೊತೆ ಕಂಪ್ಯಾರಿಸನ್ ಮಾಡಿಕೊಂಡು ಲೈಫಲ್ಲಿ ಒಂದು NEGATIVITYನ ತರ್ಕೊಂಡು ಹೋಗಬಾರ್ದು. ನೆಕ್ಸ್ಟ್ ತುಂಬ ಯೋಚನೆ ಹೋಗೋಕೆ ಮಾಡೋಕ್ಕೆ ಹೋಗಬಾರ್ದು. ಓವರ್ ಥಿಂಕಿಂಗಿಂದ ಲೈಫಲ್ಲಿ ನೆಗೆಟಿವಿಟಿ ಅನ್ನೋದು ತುಂಬಿ ತುಳುಕ್ತಾ ಇರುತ್ತೆ. ಮುಂದೆ ಹಾಗಾಗ್ಬೋದು, ಹಿಂಗಾಗ್ಬೋದು, ನೆಗೆಟಿವ್ ಥಾಟ್ಸೇ ಬರೋದು ಜಾಸ್ತಿ ನಮಗೆ. ಕೂತಿದ್ದೀವಿ ಅಂದರೆ, ಏನಾದರೂ ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ನೆಗೆಟಿವ್ ಥಾಟ್ಸೇ ಬರೋದು ಜಾಸ್ತಿ. ಸೊ ತುಂಬ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ದೇವರೊಂದು ಜೀವನ ಕೊಟ್ಟಿದ್ದಾನೆ ಅಂದರೆ ಅದನ್ನು ಸ್ಯಾಟಿಸ್ಫೈಡಾಗಿ ಲೈಫ್ನ ಲೀಡ್ ಮಾಡ್ಕೋಬೇಕು. ಯೋಗ ಮಾಡಿ, ಮೆಡಿಟೇಷನ್ ಮಾಡಿ, ಪಾಸಿಟಿವ್ ಥಿಂಕಿಂಗ್ ಮಾಡಿ, ನಿಮಗೆ ನೀವೇ ಪಾಸಿಟಿವ್ ಅಫರ್ಮೇಷನ್ಸ್ ಕೊಡಿ. ಅಂದರೆ ನಾನು ಒಳ್ಳೆಯವಳು, ನನಗೆ ಜಲಸಿಲ್ಲ, ನಾನು ಎಲ್ಲ ನನ್ನ ಕೈಲಿ ಆಗುತ್ತೆ, ನನ್ನ ಕೈಲಿ ಆಗುತ್ತೆ, ನಾನು ಲೈಫ್ನ ಲೀಡ್ ಮಾಡ್ತೀನಿ, ನನಗೆ ಫೇಸ್ ಮಾಡೋಕ್ಕಾಗತ್ತೆ ಹೇಳ್ತಾ ಇರಿ. ನಿಮಗೆ ನೀವು ಅಂದರೆ ಬಾಯ್ಬಿಟ್ಟು ಹೇಳ್ಕೊಬೇ ಅವಶ್ಯಕತೆ ಇಲ್ಲ. ನಿಮಗೆ ನೀವು ಒಬ್ಬರೇ ಕೂತಾಗ ಹೇಳ್ಕೊತಾ ಇರಿ. ನಿಮ್ಗೆ ಗೊತ್ತಿಲ್ದಂಗೆ ನೀವು ಮೈಂಡ್ನ ನೀವು ಕಂಟ್ರೋಲ್ ಮಾಡಿಬಿಡ್ತೀರ. ಅಂದರೆ ಆ ಪಾಸಿಟಿವ್ ಅಫರ್ಮೇಷನ್ಸ್ ಅಂತ ಹೇಳ್ತೀವಲ್ವ, ತುಂಬಾ ಅದಕ್ಕೆ ಒಂಥರ ಸ್ಟ್ರಾಂಗ್ ಪವರ್ ಇದೆ ಅಂತಲೇ ಹೇಳ್ಬೋದು. ಎಷ್ಟೋ ಸರಿ ನನಗೇನೋ ಒಂದು ಲೈಫ್ ಹೆಂಗೋಗುತ್ತಪ್ಪ ಅಂತ ಭಯ ಆಗುತ್ತೆ, ಇನ್ಫ್ಯಾಕ್ಟ್ ಭಯ ಆಗುತ್ತೆ. ಬಟ್ ಆಗ ಅನ್ಸ್ಕೊಳ್ಳಿ, ಇಲ್ಲ ಆಗುತ್ತೆ, ಏನೋ ಒಂದು ಆಗುತ್ತೆ, ದೇವ್ರ ಮೇಲೆ ಒಂದು ಟ್ರಸ್ಟ್ ಇದೆ, ನಾನು ಕಷ್ಟಪಡ್ತೀನಿ ಅಂತ ನನ್ನ ಹಾರ್ಡ್ ವರ್ಕಿಂಗ್ ಮೇಲೆ ನನಗೆ ಟ್ರಸ್ಟ್ ಇದ್ದರೆ ಹಾಗೆ ಆಗುತ್ತೆ, ಲೈಫಲ್ಲಿ ಏನೋ ಒಳ್ಳೇದಾಗೆ ಆಗುತ್ತೆ ಅಂತ ನೀವು ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ನೆಗೆಟಿವ್ ಅನ್ನೋದು ಇರಲ್ಲ. ನೆಕ್ಸ್ಟ್ ಏನೋ ಒಂದು ಕೆಟ್ಟದಾಯಿತು ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಾಯಿತು, ಇದನ್ನು ಹೆಂಗೆ ಫೇಸ್ ಮಾಡಬೇಕು? ಎಷ್ಟೊಂದು ಜನ ಡೆತ್ ಆಗಿರುತ್ತೆ, ಕಳ್ತನ ಆಗಿರುತ್ತೆ, ಜಾಬ್ ಹೋಗಿರುತ್ತೆ, ಏನೋ ಒಂದು ಇಷ್ಟ ಆಗದೆ ಇರೋಂಥ ಸಿಚುವೇಶನ್ ಆಗಿರುತ್ತೆ. ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಈ ಕಷ್ಟ ತುಂಬ ಕಷ್ಟ, ಎಷ್ಟೊಂದು ಸಿಚುವೇಶನ್ಸ್ ಕಷ್ಟ. ಬಟ್ ನಮ್ಮ ಲೈಫಲ್ಲಿ ನೆಗೆಟಿವಿಟಿ ಬೇಡ ಅಂದರೆ ನಾವು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅದಕ್ಕೆ ಸೊಲ್ಯೂಷನ್ ಹುಡ್ಕೊಂಡು ಮೂವ್ ಆನ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಾಂದರೆ ಅದನ್ನೇ ಥಿಂಕ್ ಮಾಡ್ಕೊಳ್ತಾ ಇರ್ತೀವಿ, ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ, ಲೈಫ್ ಲೀಡ್ ಮಾಡೋದು ಆ್ಯಕ್ಚುಲಿ ತುಂಬ ಕಷ್ಟ ಆಗುತ್ತೆ. ಸೊ ಆದಷ್ಟು ಸಿಚುವೇಶನ್ಸ್ನ ಹೇಗೆ ಬರುತ್ತೋ ಆ ರೀತಿ ಅಕ್ಸೆಪ್ಟ್ ಮಾಡಿಕೊಂಡು ಮೂವ್ ಆನ್ ಆಗೋದು ತುಂಬಾ ಇಂಪಾರ್ಟೆಂಟು. ತುಂಬ ನೆಗೆಟಿವಿಟಿ ಬರ್ತಾಯಿದ್ರೆ ಅಂದರೆ ಒಂದು ಲೈಫಲ್ಲಿ ಪಾಸ್ ತೊಗೊಳ್ಳಿ, ನಿಮ್ಮ ಥಾಟ್ಸ್ಗೆ ಪಾಸ್ ಕೊಡಿ. ತುಂಬ ಒಂದಾದಮೇಲೆ ಒಂದು ಯೋಚನೆ ಮಾಡ್ತಾ ಕೂತ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ವೀಕ್ನೆಸ್ ಏನು, ನಿಮ್ಗೇನು ತಲೇಲಿ ಓಡ್ತಾ ಇದೆ ಅದನ್ನು ನಿಮಗೆ ಗೊತ್ತಿರ್ಬೇಕು. ನೀವು ಸುಮ್ಮನೆ ಅದು ಬ್ರೈನ್ ಹೆಂಗೆ ಓಡ್ತಾ ಇದೆ ಅದಕ್ಕೆ ಪ್ರಕಾರ ಬಿಡೋದಲ್ಲ.
ನೆಕ್ಸ್ಟು ಪ್ರೆಸೆಂಟ್ ಬಗ್ಗೆ ಮಾತ್ರ ಯೋಚನೆ ಮಾಡಿ. ನೆಕ್ಸ್ಟು ಯಾರಾದರೂ ತುಂಬ ಈ ಥರ ನೆಗೆಟಿವಿಟಿ ಆಗ್ತಾಯಿದೆ ಅಂದರೆ ಒಬ್ಬರ ಜೊತೆ ಮಾತಾಡಿ, ಮನೇನ ಕ್ಲೀನಾಗಿ ಇಟ್ಕೊಳ್ಳಿ, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಎಷ್ಟು ಬ್ಯುಸಿಯಾಗಿ ಹೋಗಿ ಅಂದರೆ ಲೈಫಲ್ಲಿ ಇವೆಲ್ಲ ಯೋಚನೆ ಮಾಡೋಕ್ಕೆ ಟೈಮೇ ಇರಬಾರ್ದು. ಒಂದೊಳ್ಳೆ ಮ್ಯೂಸಿಕ್ ಕೇಳಿ, ಮನೆಯೆಲ್ಲ ಧೂಪ ಹಾಕಿ, ಒಂದೊಳ್ಳೆ ಪಾಸಿಟಿವಿಟಿ ಸಿಚುವೇಶನ್ಸ್ನ ನಾವೇ ಕ್ರಿಯೇಟ್ ಮಾಡ್ಕೋಬೇಕು. ಸೊ ಈ ರೀತಿ ನಮ್ಮ ಲೈಫಲ್ಲಿರುವಂಥ NEGATIVITYನ ತೆಗೆದು ಪಾಸಿಟಿವ್ ಲೈಫ್ನ ಲೀಡ್ ಮಾಡೋಕ್ಕೆ ಇವೆಲ್ಲ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಸೊ ವ್ಲಾಗ್ ಸ್ವಲ್ಪನ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸ್ದಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಹೆಲ್ದಿ ಸ್ಯಾಟಿಸ್ಫೈಡ್ ಪಾಸಿಟಿವ್ ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಇದಂತೂ ಮಸ್ಟ್ ಟ್ರೈ ರೆಸಿಪಿ. ನಮ್ಮ ಹಸ್ಬೆಂಡ್ ಅಂತೂ ತುಂಬಾ ಖುಷಿಪಟ್ಟರು. ಡೆಫಿನೆಟ್ಲಿ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ, ಪ್ಲೀಸ್ ಟ್ರೈ ಮಾಡಿ. ನಾನು ವ್ಲಾಗಲ್ಲಿ ಡೀಟೇಲಾಗಿ ಹೇಳಿದ್ದೀನಿ ಆಯಿತಾ, ಅದ್ರ ಪ್ರಕಾರ ವ್ಲಾಗ್ನ ನೋಡಿಕೊಂಡು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಆಯಿತಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.